Hi friends, welcome back to Avishkara. ನಮ್ಮ ಸೋಮವಾರಪೇಟೆ ಟ್ರಿಪ್ಪನ್ನು ಮೂರು ಭಾಗದಲ್ಲಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೆ. ಈಗ ನಾಲ್ಕನೇ ಮತ್ತು ಕೊನೆ ಭಾಗದಲ್ಲಿ Home Tour ಮಾಡ್ತಾಯಿದ್ದೀನಿ. ಬನ್ನಿ, ಮನೇನ ಒಂದು ಸುತ್ತು ನೋಡ್ಕೊಂಡು ಬರೋಣ. ಸೋಮವಾರಪೇಟೆಯಲ್ಲಿ ಇವತ್ತು ಮೂರನೇ ದಿವಸ ವಾಪಸ್ ಹೊರಡ್ತಾ ಇದ್ದೀವಿ. ನನ್ನ ಕಸಿನ್ ಶಾಂತಕುಮಾರ್ ಮತ್ತು ರಶ್ಮಿ ಮನೆ ಓನರ್ಗಳು ಇವರು. ಎಷ್ಟೊಂದು ಬ್ಯೂಟಿಫುಲ್ ಆಗಿರೋ ಮನೆ. ಮತ್ತು ಮಕ್ಕಳಿಬ್ಬರು ಹೊರಗಡೆ ಸೆಟ್ಲ್ ಆಗಿದ್ದಾರೆ. ಮಗಳು ಲಂಡನಲ್ಲಿ, ಮಗ ಬೆಂಗಳೂರಲ್ಲಿ. ಅತ್ತೆ ಇದ್ದಾರೆ. ಅತ್ತೆ ನೇಚರ್ ಕ್ಯೂರ್ ಸೆಂಟರ್ಗೆ ಹೋಗಿರೋದ್ರಿಂದ ಅವ್ರನ್ನ ಮಿಸ್ ಮಾಡ್ಕೊಂಡ್ವಿ.
ನೀವು ಬಂದಿದ್ದು ಭಾರಿ ಖುಷಿ ಆಯಿತು. ಆ್ಯಂಡ್ ಬೇರೆ ಬೇರೆ ಥರ ಅಡುಗೆಗಳನ್ನು ರಶ್ಮಿಗೆ ಹೇಳ್ಕೊಟ್ಟಿದ್ದೀರಾ. ಸೊ ಅದು ಅಡ್ವಾಂಟೇಜ್ ಆಗುತ್ತೆ ನನಗೆ. And it was a nice time having you both.
Good luck.
Yes.
ನೀವು ಬಂದಿದ್ದು ತುಂಬ ಖುಷಿ ಆಯಿತು. Avishkara good luck.
Good luck Avishkara. Thank you, thank you. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಇವ್ರ ಮನೇಲಿ ಅಡುಗೆ, ಇವ್ರ ಡೈಲಾಗ್ಸ್ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಇದೊಂದು ತುಂಬ ಮರೆಯೋಕ್ಕಾಗದೇ ಇರೋ experience.
Thank you.
Thank you both, Rashmi and Shantu. ಆ ಕಡೆ ಭಾಗ, ಕಾಂಪೌಂಡಿಂದ ಆ ಕಡೆ ಭಾಗ ಎಲ್ಲ ಕಾಫಿ ತೋಟ ನೀವು ನೋಡ್ತಾ ಇರ್ಬೋದು. ಇದು ಕಾಳುಮೆಣಸಿನ ಬಳ್ಳಿ. ಎಲೆ ಎಲ್ಲ ನೋಡೋಕ್ಕೆ ವೀಳ್ಯದೆಲೆ ಥರಾನೇ ಇರುತ್ತೆ. ಇದನ್ನು ಮರಕ್ಕೆ ಹಬ್ಬಿಸ್ತಾರೆ ಕಾಳುಮೆಣಸಿನ ಬಳ್ಳಿನ. ಆಮೇಲೆ ಕಾಫಿ ತೋಟದಲ್ಲಿ ತುಂಬ ಮರ ಇರುತ್ತೆ, ಹಲಸಿನ ಮರ. ಯಾಕೆಂದರೆ ಕಾಫಿ ಗಿಡಗಳಿಗೆ ತುಂಬ ನೆರಳು ಬೇಕು, ಹಾಗಾಗಿ ತುಂಬ ಮರ ನೆಟ್ಟಿರ್ತಾರೆ.
ಮುಂಭಾಗದಲ್ಲಿ ಸ್ಪೇಷಿಯಸ್ ಆಗಿ ಒಂದು ಸಿಟೌಟ್ ಮಾಡಿದ್ದಾರೆ. ಮತ್ತು ಕಾರಿಡಾರ್ನ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನೋಡಿ, ಎಷ್ಟೊಂಥರ ವೆರೈಟಿ ವೆರೈಟಿ ಕ್ರೋಟನ್ಸು, ಹೂವಿನ ಗಿಡಗಳು. ನೀವಿಲ್ಲಿ ನೋಡ್ತಾ ಇರೋ ಚೇರು ತುಂಬ ಹಳೆ ಕಾಲದ್ದು, ಬಟ್ ಕೂತ್ಕೊಳ್ಳೋದಕ್ಕೆ ತುಂಬಾ ಕಂಫರ್ಟೇಬಲ್ ಆಗಿದೆ. ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಮನೆ ಎಂಟ್ರಾದ ಕೂಡಲೇ ಎಡಗಡೆಗೆ ವರಾಂಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಆ ಚೇರ್ಸ್ ಎಲ್ಲ ಯೂನಿಕ್ ಆಗಿದೆ. ಒಳ್ಳೆ ಕಲೆಕ್ಷನ್ನು ಪ್ರತಿಯೊಂದು ಫರ್ನಿಚರ್ಸಿಂದ ಹಿಡಿದು. ಇದು ಲಿವಿಂಗ್ ರೂಮ್ ನೀವು ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಫರ್ನಿಷ್ ಮಾಡಿದ್ದಾರೆ. ಎಲ್ಲ ಒಂದೇ ಕಲರು ಕರ್ಟನ್ಸು, ಸೋಫಾ ಸೆಟ್ಟು ಎಲ್ಲನೂ. ಮತ್ತು ಇಲ್ಲೆಲ್ಲ ಲಿವಿಂಗ್ ರೂಮ್ ಕಾನ್ಸೆಪ್ಟ್ ಅಂದರೆ ರಿಲ್ಯಾಕ್ಸ್ ಮಾಡೋಕ್ಕೆ, ತುಂಬ ಹೊತ್ತು ಕೂತ್ಕೊಳ್ಳೋಕ್ಕೆ ಎಲ್ಲ ಅಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕ್ಕೆ ಮತ್ತು ಗೆಸ್ಟ್ ಬಂದಾಗ ಕೂರ್ಸೋದಕ್ಕೆ ಆ ಥರ ಇಲ್ಲಿ. ಮತ್ತು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು. ಎಲ್ಲ ಯೂನಿಕ್ ಶೋ ಪೀಸಸ್ಸು, ತುಂಬ ಏನು ಡಂಪ್ ಮಾಡಿಲ್ಲ. ಅಲ್ಲೊಂದು ಇಲ್ಲೊಂದು ತುಂಬ ಚೆನ್ನಾಗಿರೋ ಶೋ ಪೀಸಸ್ನ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ಇನ್ನು ಹಾಲ್ನಲ್ಲಿ ಪೂಜಾ ರೂಮ್, ಪಕ್ಕದಲ್ಲಿ TV ಇಟ್ಟಿದ್ದಾರೆ ಮತ್ತು ಕೆಳಗಡೆ ರೂಮ್ ಹೀಟರು. ಇಲ್ಲಿ ಚಳಿಗಾಲಕ್ಕೆ ರೂಮ್ ಹೀಟರ್ ಬೇಕೇ ಬೇಕಾಗುತ್ತೆ. Home Tour ಪೂರ್ತಿ ಆಗಲಿಲ್ಲ. ಫಸ್ಟ್ ಫ್ಲೋರಲ್ಲಿರೋ ರೂಮ್ಸು, ಹೋಮ್ ಥಿಯೇಟರ್ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸೋ ಪ್ಲ್ಯಾನ್ ಇದೆ, ನೋಡೋಣ. ವಿಶಾಲವಾದ ಕಿಚನ್ ಕಿಟಕಿಯಿಂದನೂ ಮುಂದಿನ ಗಾರ್ಡನ್ ಎಲ್ಲ ನೋಡ್ಬೋದು. ಹಸಿರು ಕಣ್ಣು ತುಂಬಿಸ್ಕೊಂಡೇ ಅಡುಗೆ ಮಾಡ್ಬೋದು. ಇದು ಸ್ಟೋರ್ ರೂಮು. ಇಲ್ಲಿ ಕೂಡ ಒಂದು ಓವನ್ ಇಟ್ಟಿದ್ದಾರೆ ಮತ್ತು ಎಕ್ಸ್ಟ್ರಾ ಸಾಮಾನು, ಅಡುಗೆ ಮನೆ ಸಾಮಾನುಗಳನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಿದ್ದಾರೆ.
ಗ್ರೈಂಡರು ಮತ್ತು ಒಂದು ರೈಸ್ ಕುಕ್ಕರ್ ಎಲ್ಲನೂ ಇಲ್ಲಿಟ್ಟಿದ್ದಾರೆ. ಇದು ಯುಟಿಲಿಟಿ ಡಿಶ್ ವಾಷರು ಮತ್ತು ಒಂದು ಸಿಂಕ್ ಮಾಡಿದ್ದಾರೆ ಇಲ್ಲಿ. ಇವರು ತೋಟದಲ್ಲೇ ಬಿಟ್ಟಿರೋ ಕಿತ್ತಳೆ ಹಣ್ಣು, ಕೊಡಗಿನ ಕಿತ್ತಳೆ ಹಣ್ಣನ್ನೆಲ್ಲ ಇಲ್ಲಿ ಹರವಿದ್ದಾರೆ. ಇದು ಶಿವಮೊಗ್ಗ ಬಾಯ್ಲರ್ ಅಂತ ಹೇಳಿದ್ರು. ಇಲ್ಲಿ ಉರಿ ಹಾಕ್ತಾರೆ ಮತ್ತು ಮನೇಲಿರೋ ಅಷ್ಟು ಬಾತ್ರೂಮ್ಗೂ ಇಲ್ಲಿಂದ ಬಿಸಿನೀರಿನ ಕನೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಹೊನ್ನಮ್ಮನ ಕೆರೆ ಅಂತ ಸುಂದರವಾದ ಪರಿಸರದ ಮಧ್ಯೆ ಇರೋ ಒಂದು ಕೆರೆ. ಪಕ್ಕದಲ್ಲೇ ಒಂದು ದೇವಸ್ಥಾನ ಕೂಡ ಇದೆ. ಪ್ರಶಾಂತವಾದ ಸ್ಥಳ.